ನಾಲ್ಕು ಅರವತ್ತು ಹೇಳ್ತಾರೆ ಸರ್, ನಾಲ್ಕು ಹತ್ತರ ತನಕ ಮಾಡಿಕೊಡೋಣ ಸರ್.
ಸರ್ ಲೋನ್ ಆಗುತ್ತೆ ಈ ಗಾಡಿಗೆ?
ಲೋನ್ ಮೂರು ಲಕ್ಷ ಆಗ್ತದೆ ಸರ್.
ಸರ್ ಫೈನಲ್ ಏನು ರೇಟ್ ಆಗುತ್ತೆ ಈ ಗಾಡಿ?
ಫೈನಲು ಎರಡು ನಲ್ವತ್ತರ ತನಕ ಆಗ್ತದೆ ಸರ್.
ಲೋನ್ ಆಗುತ್ತೆ ಈ ಗಾಡಿಗೆ?
ಲೋನ್ ಒಂದು ಲಕ್ಷ ಆಗ್ತದೆ ಸರ್. ಹೆಚ್ಚು ಕಡಿಮೆ ಅಂತಂದ್ರೆ ಐದು ಎಂಬತ್ತರ ತನಕ ಮಾಡಿಕೊಡೋಣ, ಐದು ಲಕ್ಷ ಲೋನ್ ಆಗ್ತದೆ ಸರ್.
ಐದು ಲಕ್ಷ ಲೋನ್ ಆಗುತ್ತೆ, ಎಂಬತ್ತು ಸಾವಿರ ಡೋನ್ ಪೇಮೆಂಟ್ ಮಾಡಿದ್ರೆ ಸಾಕು, ಅವ್ರದ್ದಾಗುತ್ತೆ.
ಎಂಬತ್ತು ಸಾವಿರ ಡೌನ್ ಪೇಮೆಂಟ್. ಹೌದು ಸರ್.
ಸರ್ ಡೋನ್ ಪೇಮೆಂಟ್ ಎಷ್ಟು ಮಾಡ್ಬೇಕು ಈ ಗಾಡಿಗೆ?
ಡೌನ್ ಪೇಮೆಂಟು ಒಂದು ಇಪ್ಪತ್ತು, ಒಂದು ಮೂವತ್ತರ ತನಕ ಮಾಡಿಕೊಡ್ಬೇಕು ಸರ್. ಹಾಂ.
ಇನ್ನು ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಾಂ, ಲೋನ್ ಆಗುತ್ತೆ ಸರ್. ಫೈನಲ್ ರೇಟು ನಾಲ್ಕು ಎಂಬತ್ತರ ತನಕ ಮಾಡಿಕೊಡೋಣ.
ಸರ್ ಲೋನ್ ಆಗುತ್ತೆ ಈ ಗಾಡಿಗೆ?
ಲೋನ್ ಆಗುತ್ತೆ ಸರ್ ಮೂರುವರೆ ಮೂರು. ಡೌನ್ ಪೇಮೆಂಟ್ ನೋಡಿ ಸರ್, ಒಂದು ಮೂವತ್ತು ಒಂದರ ತನಕ ಮಾಡಿದ್ರೆ ನಡೀತದೆ ಸರ್.
ಅಷ್ಟು ಮಾಡಿದ್ರೆ ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಾಂ, ಆಗುತ್ತೆ sir.
Sir all over Karnataka loan ಆಗುತ್ತೆ, ಇಲ್ಲಿ ನಿಮ್ಮ ಲೋಕಲ್ ಅಷ್ಟೇ ಲೋನ್ ಮಾಡಿಸ್ಕೊಡ್ತೀರಾ?
ಎಲ್ಲ ಕಡೆ ಮಾಡಿಕೊಡೋಣ sir.
All over Karnataka loan ಆಗುತ್ತಾ?
ಹಾಂ ಹಾಂ.
ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಶರಫ್ ನಿಮಗೆ ಆತ್ಮ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಬಂದಿರೋ ಶೋರೂಮಲ್ಲಿ ನೀವು ಎಂಬತ್ತು ಸಾವಿರ ಡೋನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಅಶೋಕ್ ಲೈಲ್ಯಾಂಡ್ ಗಾಡಿ ಸಿಕ್ಬಿಡುತ್ತೆ. ಹೌದು ವೀಕ್ಷಕರೇ, ಇವತ್ತು ನಾನು ಬಂದಿರೋ ಶೋರೂಮಲ್ಲಿ ನೀವು ಎಂಬತ್ತು ಸಾವಿರ ಡೋನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಅಶೋಕ್ ಲೈಲ್ಯಾಂಡ್ ಗಾಡಿ ಸಿಕ್ಬಿಡುತ್ತೆ. ಹಾಗೆ ವೀಕ್ಷಕರೇ, ಇವ್ರ ಹತ್ರ ಇರೋ ಪ್ರತಿಯೊಂದು ಗಾಡಿಗೆ ಲೋನ್ ಆಗುತ್ತೆ. ಆಲ್ ಓವರ್ Karnataka ಲೋನ್ ಮಾಡಿಸ್ಕೊಡ್ತಾರೆ. ಇವತ್ತು ನಾನು ಬಂದಿರೋ ಶೋರೂಮ್ ಹೆಸರೇನು, ಹಾಗೆ ಶೋರೂಮ್ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ, ಹಾಗೆ ಶೋರೂಮಲ್ಲಿ ಏನೇನು ಗಾಡಿ ಸಿಗುತ್ತೆ, ಯಾವ ರೇಟಿಗೆಲ್ಲ ಸಿಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮ್ಗೆ ಈ ಶೋರೂಮಲ್ಲಿರೋ ಪ್ರತಿಯೊಂದು ಗಾಡಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ಈ ಶೋರೂಮಲ್ಲಿರೋ ಪ್ರತಿಯೊಂದು ಗಾಡಿ ಶೋರೂಮ್ ಓನರ್ ಹತ್ರ ಹೋಗಿ ಪ್ರತಿಯೊಂದು ಗಾಡಿದ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವೀಕ್ಷಕರೇ, ಈ ಶೋರೂಮಲ್ಲಿ ಯಾವ ಗಾಡಿ ಸಿಗುತ್ತೆ, ಏನು ರೇಟಿಗೆಲ್ಲ ಸಿಗುತ್ತೆ, ಪ್ರತಿಯೊಂದು ಮಾಹಿತಿ ಈ ಶೋರೂಮ್ ಓನರ್ ಹತ್ರ ಹೋಗ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ.
ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರು. ನಿಮ್ಮ ಹೆಸರೇನು?
ನನ್ನ ಹೆಸರು ಮಲ್ಲು ಎಮ್ ಡಿ ಎಸ್ ಅಂತೇಳಿ.
ಸರ್ ನಿಮ್ಮ ಕಡೆ ಎಷ್ಟಿದೆ ಗಾಡಿ ಸೇಲಿಗೆ?
ನನ್ನ ಹೆಸರು ಗಾಡಿ ಒಟ್ಟು ಏಳು, ಟೋಟಲ್ ಏಳು ಗಾಡಿ ಇದೆ ಸರ್.
ಏಳು ಗಾಡಿ ಇದೆಯಾ?
ಇದು ಬಂದು ಬೊಲೆರೋ ಮ್ಯಾಕ್ಸಿ ಟ್ರಕ್ ಸರ, ಅಂದ್ರೆ ಓಲ್ಡ್ ಗಾಡಿ, ಪಂಪುಂದು.
ಓಕೆ ಓಕೆ ಓಕೆ
ಎರಡು ಸಾವಿರ ಹದಿನೈದರ ಮಾಡಲ್ ಸರ್.
ಎಷ್ಟು ಓನರ್ ಸರ್ ಗಾಡಿದು?
ಓನರ್ ಬಂದು ತರ್ಡ್.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಕಿಲೋಮೀಟ್ರ್ ಒಂದು ನಲ್ವತ್ತೆರಡು ಸರ್.
ಸರ್ ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಆ ಥರ ಏನಾಗಿದೆಯಾ?
ಏನಿಲ್ಲ ಸರ್, ಏನಾಗಿಲ್ಲ. ನಾಲ್ಕು ಟೈರ್ ಶಿಲ್ ಇದೆ. ಇನ್ಸೂರೆನ್ಸ್ ಪಾಸಿಂಗ್ ಪ್ರೆಸ್ ಮಾಡಿ ಕೊಡ್ತೀನಿ.
ಎಲ್ಲ ಡಾಕ್ಯುಮೆಂಟ್ಸ್ ರನ್ ಮಾಡಿಸ್ಕೊಡ್ತೀರಾ?
ಹಾಂ, ರನ್ನಿಂಗ್.
ಸರ್ ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಹಾಂ, ರೇಟ್ ಬಂದು ಐದುವರೆ ಹೇಳ್ತಾರೆ ಸರ್.
ಐದು ಲಕ್ಷದ ಐವತ್ತು ಸಾವಿರ.
ಮತ್ತು ಫೈನಲ್ ರೇಟು ಐದು ಹತ್ತು, ನಾಲ್ಕು ಎಂಬತ್ತರ ತನಕ ಮಾಡಿ ಕೊಡೋಣ.
ಸರ್ ಲೋನ್ ಆಗುತ್ತೆ ಗಾಡಿಗೆ?
ಲೋನ್ ಆಗುತ್ತೆ ಸರ್ ಮೂರುವರೆ ಮೂರು.
ಸರ್ ಎಷ್ಟು ಡೋನ್ ಪೇಮೆಂಟ್ ಮಾಡೋಕೆ ಎಷ್ಟು ಲೋನ್ ಆಗುತ್ತೆ?
ಡೌನ್ ಪೇಮೆಂಟ್ ಅಂತಂದರೆ ಲೋನ್ ನೋಡ್ರಿ ಐದುವರೆ ಹಾಂ ಹೇಳಿದಾರೆ ಕಸ್ಟಮರು.
ಹ್ಞೂ
ಮತ್ತು ಲೋನು ನಾಲ್ಕು ಎಂಬತ್ತು ಹೆಚ್ಚು ಕಡಿಮೆ ಆಗ್ಬೋದು.
ಹ್ಞೂ ಡೋನ್ ಪೇಮೆಂಟ್ ಎಷ್ಟು ಮಾಡೋಕೆ ಸರ್ ಈ ಗಾಡಿಗೆ?
ಡೌನ್ ಪೇಮೆಂಟ್ ನೋಡಿ ಸರ, ಒಂದು ಮೂವತ್ತು ಒಂದರ ತನಕ ಮಾಡಿದ್ರೆ ನಡೀತದೆ ಸರ್.
ಅಷ್ಟು ಮಾಡಿದ್ರೆ ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಾಂ, ಆಗುತ್ತೆ sir.
Sir all over Karnataka loan ಆಗುತ್ತೆ, ಇಲ್ಲಿ ನಿಮ್ಮ ಲೋಕಲ್ ಅಷ್ಟೇ ಲೋನ್ ಮಾಡಿಸ್ಕೊಡ್ತೀರಾ?
ಎಲ್ಲ ಕಡೆ ಮಾಡಿಕೊಡೋಣ sir.
All over Karnataka loan ಆಗುತ್ತಾ?
ಹಾಂ ಹಾಂ ಸರ್.
ಸರ್ ನೆಕ್ಸ್ಟ್ ಗಾಡಿ?
ಇದು ಬಂದು ದೋಸ್ತ್ ಗಾಡಿ ರೀ ಸರ್.
ಓಕೆ.
ಅಂದರೆ ನಾಲ್ಕು ಬೋಲ್ಟಿಂದು ಬಿ ಎಸ್ ಫೋರ್ ಗಾಡಿ, ಎರಡು ಸಾವಿರ ಹತ್ತೊಂಬತ್ತರ ಮಾಡಲು.
ಹ್ಞೂ ಹ್ಞೂ ಸರ್ ಎಷ್ಟು ಓನರ್ ಗಾಡಿ?
Owner second owner sir.
Sir ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ರನ್ ಒಂದು ನಲ್ವತ್ತು ಸರ್.
ಒಂದು ನಲವತ್ತಾಗಿದೆಯಾ?
ಹಾಂ.
ಸರ್ ಇದು ಬಾಡಿ ಎಲ್ಲರೂ ತಗಲ್ಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಆ ಥರ ಏನಾಗಿದೆಯಾ?
ಯಾವುದು ಏನಿಲ್ಲ ಸರ್, ಆ ಥರ ಏನಿಲ್ಲ.
ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ರನ್ನಿಂಗ್ ಇದೆ, ಏಳು ಏಳು ತಿಂಗಳಿದೆ ಸರ್. ಪಾಸಿಂಗ್ ಇನ್ಸೂರೆನ್ಸ್.
ಸರ್ ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಇದು ರೇಟ್ ಬಂದು ಆರು ಇಪ್ಪತ್ತು ಹೇಳ್ತಾರೆ ಸರ.
ಹ್ಞೂ
ಸ್ವಲ್ಪ ಹೆಚ್ಚು ಕಡಿಮೆ ಅಂತಂದ್ರೆ ಐದು ಎಂಬತ್ತರ ತನಕ ಮಾಡಿಕೊಡೋಣ. ಐದು ಲಕ್ಷ ಲೋನ್ ಆಗ್ತದೆ ಸರ್.
ಎಂಬತ್ತು ಸಾವಿರ ಡೌನ್ ಪೇಮೆಂಟ್, ಇನ್ನು ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಾಂ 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 ಹಾಂ
ಆಲ್ ಓವರ್ Karnataka ಲೋನ್ ಆಗುತ್ತೆ. ಸರ್ ನೆಕ್ಸ್ಟ್ ಗಾಡಿ?
ಇದು ಬಂದು Bolero maxi truck sir.
Okay.
ಇದು ಬಂದು ಎರಡು ಸಾವಿರದ ಇಪ್ಪತ್ತೆರಡರ ಇಪ್ಪತ್ತರ ಮಾಡಲು, ಬಿ ಎಸ್ ಸಿಕ್ಸ್ ಗಾಡಿ.
ಸರ್, ಓನರ್ ಎಷ್ಟಾಗಿದೆ ಗಾಡಿಗೆ?
ಓನರು ಫಸ್ಟ್ ಓನರ್ ಸರ್ ಇದು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಕಿಲೋಮೀಟ್ರು ಎಂಬತ್ತು ಸಾವಿರ ಓಡಿದೆ ಸರ್.
ಸರ್, ಇದು ಬಾಡಿ ಎಲ್ಲರೂ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಆ ಥರ ಏನಾಗಿದೆಯಾ?
ಯಾವುದು ಏನಿಲ್ಲ ಸರ್. Shahapur ವುಡ್ಡು ಹೊಸ ದುಡ್ಡು ಮಾಡಿ ಕೊಟ್ಟಿದ್ದೀನಿ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್, ಏಳು ಏಳು ತಿಂಗಳು ಇನ್ಸೂರೆನ್ಸ್ ಪಾಸಿಂಗ್.
ಸರ್, ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಇದು ಬಂದು ರೇಟು ಆರೂವರೆ ಹೇಳ್ತಾರೆ ಸರ್. ಆರು ನಲ್ವತ್ತು, ಆರು ಮೂವತ್ತರ ತನಕ ಮಾಡಿ ಕೊಡೋಣ ಸರ್.
ಸರ್, ಲೋನ್ ಆಗುತ್ತೆ ಗಾಡಿಗೆ?
ಐದು ಲಕ್ಷ ಆಗ್ತದೆ sir loan.
Sir, ಡೋನ್ ಪೇಮೆಂಟ್ ಎಷ್ಟು ಮಾಡ್ಬೇಕು ಈ ಗಾಡಿಗೆ?
ಡೌನ್ ಪೇಮೆಂಟು ಒಂದು ಇಪ್ಪತ್ತು, ಒಂದು ಮೂವತ್ತರ ತನಕ ಮಾಡಿಕೊಡ್ಬೇಕು ಸರ್.
ಒಂದು ಮೂವತ್ತು.
ಹಾಂ.
ಇನ್ನು ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಾಂ, ಲೋನ್ ಆಗುತ್ತೆ ಸರ್.
ಸರ್, ನೆಕ್ಸ್ಟ್ ಗಾಡಿ.
ಇದು ಬಂದು Bolero maxi truck sir.
Okay.
ಅಂದ್ರೆ ಪಂಪ್ ಗಾಡಿ, ಓಲ್ಡು.
ಓಕೆ.
ಎರಡು ಸಾವಿರ ಹದಿನಾಲ್ಕರ ಮಾಡಲು.
ಹ್ಞೂ
ಇದಕ್ಕೆ ಇನ್ಸೂರೆನ್ಸ್ ಪಾಸಿಂಗ್ ಗಾಡಿ ಪ್ರೆಸ್ ಮಾಡಿ ಕೊಡ್ತೀನಿ.
ಸರ್, ಎಷ್ಟು ಓನರ್ ಗಾಡಿಗೆ?
ಓನರ್ ಬಂದು third owner sir.
Third owner. Sir, body ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಆ ಥರ ಏನಾಗಿದೆಯಾ?
ಹಾಂ, ಆಗಿದೆ ಸರ್, ಸಣ್ಣ ಪುಟ್ಟ ಆಗಿದೆ, ಹಳೆ ಗಾಡಿ ಎಲ್ಲ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಗಾಡಿದು ಅವರೇಜು?
ಕಿಲೋಮೀಟ್ರ್ ಬಂದು ಒಂದು ಐವತ್ತು ಓಡಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಲ್ಯಾಪ್ಸ್ ಇದೆಯಾ?
ಲ್ಯಾಪ್ಸ್ ಇದೆ, ಮಾಡಿ ಕೊಡ್ತೀನಿ ಸರ್ ಎಲ್ಲ ಫ್ರೆಶ್ ಆಗಿ.
ಎಲ್ಲ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ.
ಸರ್, ಏನು ಕೋಟ್ ಮಾಡ್ತೀರಿ ಗಾಡಿಗೆ ರೇಟು?
ಇದು ನಾಲ್ಕು ಅರವತ್ತು ಹೇಳ್ತಾರೆ ಸರ್, ನಾಲ್ಕು ಹತ್ತರ ತನಕ ಮಾಡಿ ಕೊಡೋಣ ಸರ್.
ಸರ್, ಲೋನ್ ಆಗುತ್ತೆ ಈ ಗಾಡಿಗೆ?
ಲೋನ್ ಮೂರು ಲಕ್ಷ ಆಗ್ತದೆ ಸರ್.
ಡೋನ್ ಪೇಮೆಂಟ್ ಎಷ್ಟು ಮಾಡೋದು ಸರ್ ಈ ಗಾಡಿಗೆ?
ಡೌನ್ ಪೇಮೆಂಟ್ ಒಂದು ಹತ್ತು, ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಮಾಡಿದರೆ ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಾಂ ಹಾಂ ಸರ್.
ಸರ್, ನೆಕ್ಸ್ಟ್ ಗಾಡಿ.
ಇದು ಬಂದು ಎರಡು ಸಾವಿರದ ಅಂದರೆ ಇದು ಬಂದು ಬೊಲೆರೋ ಮ್ಯಾಕ್ಸಿ ಟ್ರಕ್ ಸರ್. ಇದು ಸಣ್ಣ ಗಾಡಿ, ಕಟ್ ಸಸಿ.
ಓಕೆ ಓಕೆ.
ಪಂಪ್ ಗಾಡಿ.
ಸರ್, ಗಾಡಿ ಮಾಡಲ್ ಎಷ್ಟಿದು?
ಮಾಡಲ್ ಎರಡು ಸಾವಿರ ಒಂಬತ್ತು.
ಸರ್, ಎಷ್ಟು ಓನರ್ ಗಾಡಿ?
ಓನರು ನಾಲ್ಕನೇ ಓನರ್ ಸರ್.
ನಾಲ್ಕನೇ ಓನರ್. ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿ?
ಕಿಲೋಮೀಟ್ರ್ ಒಂದು ಅರವತ್ತು ಹೊಡಿ ಸರ್.
ಸರ್, ಇದು ಬಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಆ ಥರ ಏನಾಗಿದೆಯಾ?
ಹಾಂ, ಆಗಿದೆ ಸರ್, ಸಣ್ಣ ಪುಟ್ಟ ಆಗಿದೆ ಇದನ್ನು.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿ ಕೊಡ್ತೀನಿ ಸರ್, ಫ್ರೆಶ್ ಮಾಡಿ ಕೊಡ್ತೀನಿ.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ.
ಸರ್, ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಇದು ಎರಡು ಎಂಬತ್ತೇಳು ಸರ್, ಎರಡು ನಲ್ವತ್ತು ಬಂದರೆ ಬಿಟ್ಬಿಡೋಣ.
ಸರ್, ಲೋನ್ ಆಗುತ್ತೆ ಈ ಗಾಡಿಗೆ?
ಲೋನ್ ಒಂದು ಲಕ್ಷ ಆಗ್ತದೆ ಸರ್.
ಒಂದು ಲಕ್ಷ ಲೋನ್ ಆಗುತ್ತೆ.
ಹಾಂ.
ಡೌನ್ ಪೇಮೆಂಟ್ ಎಷ್ಟು ಮಾಡೋಕೆ ಸರ್ ಈ ಗಾಡಿಗೆ?
ಡೌನ್ ಪೇಮೆಂಟು ಒಂದು ಎಂಬತ್ತು, ಒಂದು ಅರವತ್ತರ ತನಕ ಮಾಡಿಕೊಡೋಣ.
ಸರ್, ಫೈನಲ್ ಏನು ರೇಟ್ ಆಗುತ್ತೆ ಈ ಗಾಡಿ?
ಫೈನಲ್ಲು ಎರಡು ನಲ್ವತ್ತರ ತನಕ ಆಗ್ತದೆ ಸರ್.
ಎರಡು ನಲ್ವತ್ತಾಗುತ್ತೆ.
ಹಾಂ.
ಸರ್, ಹೇಳಿ ಸರ್, ನೆಕ್ಸ್ಟ್ ಗಾಡಿ.
ಇದು ಬಂದು ಅಪ್ಪೆ ಗಾಡಿ ರೀ.
ಓಕೆ, ಮಾಡಲ್ ಸರ್ ಇದು?
ಪ್ಯಾಸೆಂಜರ್, ಎರಡು ಸಾವಿರದ ಇಪ್ಪತ್ತರ ಮಾಡಲು.
ಸರ್, ಎಷ್ಟು ಓನರ್ ಗಾಡಿ?
ಇದು ಓನರ್ ಬಂದು ಸಿಂಗಲ್ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಕಿಲೋಮೀಟ್ರು ಎಂಬತ್ತು ಕಿಲೋಮೀಟ್ರ್ ಓಡಿದೆ ಸರ್, ಎಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಪ್ರೆಸ್ ಮಾಡಿ ಕೊಡ್ತಾರೆ ಸರ್.
ಸರ್, ಕೋಟಿಂಗ್ ಪ್ರೈಸ್ ಏನಿದೆ ಗಾಡಿದು?
ಇದು ಪ್ರೈಸ್ ಬಂದು ಒಂದು ಎಂಬತ್ತು ಹೇಳ್ತಾರೆ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಸರ್, ಲೋನ್ ಏನೋ ಆಗುತ್ತೆ ಇದಕ್ಕೆ?
ಲೋನ್ ಒಂದು ಲಕ್ಷ ಆಗ್ತದೆ ಸರ್.
ಒಂದು ಲಕ್ಷ ಲೋನ್ ಆಗುತ್ತೆ.
ಹಾಂ, ಎಂಬತ್ತು ಸಾವಿರ ಡೌನ್ ಪೇಮೆಂಟ್.
ಸರ್, ಫೈನಲ್ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟು?
ಫೈನಲ್ ಒಂದು ಎಂಬತ್ತರ ತನಕ ಮಾಡಿಕೊಡೋಣ ಸರ್.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಸರ್, ನಿಮ್ಮ ಶೋರೂಮ್ ಹೆಸರು ಮತ್ತು ನಿಮ್ಮ ಶೋರೂಮ್ ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಸರ್ ನಮ್ಮ ವೀಕ್ಷಕರಿಗೆ?
ನಮ್ಮ ಶೋರೂಮ್ ಹೆಸರು ಬಂದು ಶ್ರೀ ಗ್ರಾಮಾಧಿಪತಿ ಎಮ್ ಡಿ ಎಸ್ ಅಂತೇಳಿ.
ಓಕೆ.
ಮತ್ತು ಅಡ್ರೆಸ್ ಬಂದು subedar hospital opposite location, ಹೊಸ ಬಸ್ ಸ್ಟ್ಯಾಂಡ್ ಹತ್ರ.
okay okay. Shahpur sir.
ಹಾಂ, Shahapur ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಶೋರೂಮಲ್ಲಿರೋ ಪ್ರತಿಯೊಂದು ಗಾಡಿದ ಸಂಪೂರ್ಣ ಮಾಹಿತಿ. ಈ ಶೋರೂಮ್ಗೆ ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟವಾದ ಗಾಡಿ ತಗೊಳ್ಳಿ. ಇವರು ಆಲ್ ಓವರ್ Karnataka ಲೋನ್ ಮಾಡಿಸ್ಕೊಡ್ತಾರೆ. ಇವ್ರ ಹತ್ರ ಇರೋ ಪ್ರತಿಯೊಂದು ಗಾಡಿಗೂ ಲೋನ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ತಪ್ಪದೇ ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋ ಸಿಗ್ತೀನಿ. ಧನ್ಯವಾದಗಳು.